ನಾನು ಶ್ರೀನಿವಾಸ್ ರೆಡ್ಡಿ, ತುಮಕೂರು ಜಿಲ್ಲಾ ರೆಡ್ಡಿ ಸಂಘ ಅಧ್ಯಕ್ಷರು, ತುಮಕೂರು ರೆಡ್ಡಿ ಸೌಹಾರ್ದ ಕ್ರೆಡಿಟ್ ಸೊಸೈಟಿ ಅಧ್ಯಕ್ಷರು. ನಮ್ಮ ಉಗಾದಿ ಹಬ್ಬದ ಮತ್ತು ರಂಜಾನ್ ಹಬ್ಬದ ಎಲ್ಲರಿಗೂ, ನಾಡಿನ ಸಮಸ್ತ ರೈತ ಬಾಂಧವರು ಎಲ್ಲರಿಗೂ ನಮ್ಮ ಸಂಘದಿಂದ, ನನ್ನಿಂದ, ನಮ್ಮ ಜಿಲ್ಲಾ ರೆಡ್ಡಿ ಸಂಘದ ವತಿಯಿಂದ ಎಲ್ಲರಿಂದ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಿ. ಈ ರಂಜಾನು ಪ್ಲಸ್ ಉಗಾದಿ ಎರಡು ಒಟ್ಟಿಗೆ ಎಲ್ಲರೂ ಶಾಂತಿಯುತವಾಗಿ ಎಲ್ಲ ಅವರು ನಾವು ಎಲ್ಲ ಸೇರಿ ಅಚ್ಚುಮೆಚ್ಚಾಗಿ ಎಲ್ಲರೂ ಸೇರಿ ಆಚರಿಸೋಣ ಚೆನ್ನಾಗಿ, ಏನು ತೊಂದರೆ ಇಲ್ದಂಗೆ. ಆಮೇಲೆ ಈ ವರ್ಷ ಉಗಾದಿಯಿಂದ ಹೊಸ ವರ್ಷ ಶುರುವಾಗುತ್ತೆ ಅಂತ ದೊಡ್ಡವರು ಹೇಳಿದ್ದು. ಅದ್ರ ಪ್ರಕಾರ ಈ ವರ್ಷ ಒಳ್ಳೆ ಬೆಳೆ, ಮಳೆ ಒಳ್ಳೆ ಬೆಳೆ ಆಗಿ ರೈತರೆಲ್ಲ ಚೆನ್ನಾಗಿರಲಿ, ಸಂತೋಷವಾಗಿರಲಿ. ಆಮೇಲೆ ಈ ರಂಜಾನು ಮುಸ್ಲಿಮು ಹಿಂದೂ ಯಾವುದು ನಮ್ದೇನಿಲ್ಲ, ಎಲ್ಲರೂ ಸೇರಿ ಒಟ್ಟಾಗಿ ನಮ್ಮ ಮನೆಗೆ ಊಟಕ್ಕೆ ಅವರು ಬರ್ತಾರೆ, ಅವ್ರ ಮನೆಗೆ ಊಟಕ್ಕೆ ನಾವು ಹೋಗ್ತಿದ್ವಿ, ಎಲ್ಲ ಸೇರಿ ಇರ್ತಿದ್ವಿ. ಬಟ್ ಈ ಸಲ ಎರಡೂ ಒಂದೇ ಸಲ ಬಂದಿದ್ದು ಇದು ಗ್ರೇಟ್. 25 ವರ್ಷಕ್ಕೊಂದ್ಸಲ ಬರುತ್ತಂತೆ, ಮುಂದೆ 25 ವರ್ಷಕ್ಕೆ ಬರ್ಬೋದು ಇದು. ಈಗ ಒಟ್ಟಿಗೆ ಆಚರಿಸೋಣ ಎರಡು ರಂಜಾನ್, ಉಗಾದಿ ರಂಜಾನು ಆಚರಿಸಂತ ನಮ್ಮ ಬಯಸಿಕೆ. ಎಲ್ಲರೂ ಚೆನ್ನಾಗಿರಲಿ ಈ ಹಬ್ಬಕ್ಕೆ ಅಂತ ನಾವು ಎಲ್ಲರೂ ಕೊಡ್ತಾ ದೇವರಲ್ಲಿ ಪ್ರಾರ್ಥಿಸ್ತಾ ಎಲ್ಲರೂ ಚೆನ್ನಾಗಿರಲಿ. ಮೇಯ್ನ್ ಇಂಪಾರ್ಟೆಂಟ್ ರೈತರು. ರೈತರು ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ, ಬೆಳೆ ಚೆನ್ನಾಗಾಗ್ತದೆ, ಮಳೆನೂ ಚೆನ್ನಾಗಾಗುತ್ತೆ ಅಂತ ಈ ಸಲ ಹೇಳ್ತಾವ್ರೆ. ದೇವರಿಂದ ಎಲ್ಲ ಮಳೆ ಚೆನ್ನಾಗಾದರೆ ಎಲ್ಲರೂ ಚೆನ್ನಾಗಿರಲಿ, ರೈತರು ಮತ್ತು ಬೇರೆ ಸಾಮಾಜಿಕ ಕೆಲಸ ಮಾಡೋರು ಎಲ್ಲರೂ ಸೇರಿ ಚೆನ್ನಾಗಿರೋಣ. ಆಮೇಲೆ ಹಿಂದೂ ಮುಸ್ಲಿಂ ಎಲ್ಲ ಒಗ್ಗಟ್ಟಾಗಿರೋಣ ಅಂತ ನಮ್ಮ ಆಸೆ.